ನೂರ ಎಪ್ಪತ್ತು ರೂಪಾಯಿ ಕೊಟ್ಟು ಕ್ವಾರ್ಟರ್ ಕೊಡಿ ಮಕ್ಕಳಿಂದ ಸರ್ಕಾರ ನಡೆದೈತದ.
ಅಬ್ಬಾ ಅಬ್ಬಾ, ನಾವ್ ಹೆಣ್ಮಕ್ಳು ಆ ಟೈಮ್ದಾಗ ಹಾಸ್ಪಿಟಲ್ ಅಲ್ಲಿ ಇಲ್ಲಿ ಕೆಲಸ ಮಾಡಿ ನಾವ್ ದುಡ್ಕೊಂಡ್ ಒಂದ್ ನಾಲ್ಕು ರೂಪಾಯಿ ತೊಗೊಂಬಂದಿರ್ತೀವಿ. ಅದ ತಗೊಂಡ್ಕಿ ಕಳುವು ಮಾಡಿ ಕದ್ಕೊಂಡ್ ಅಲ್ಲಿ ಸಾರಾಯಿ ಕುಡ್ದಕ್ಕೆ ಬಂದ್ ಬಿಡ್ತೀರಿ ನೀವು. ನಮ್ ಗಂಡ್ಮಕ್ಳು ಹಿಂಗ್ ಇರ್ತೀರಿ ನೀವು. ಹಾ, ಎಷ್ಟು ಮನಿ ಉದ್ಧಾರ ಮಾಡ್ರಿ ಗೊತ್ತಿಲ್ಲ ನೀವು, ಹೆಣ್ಮಕ್ಳು ಹಾಳ್ ಮಾಡ್ರೆ ಗೊತ್ತಿಲ್ಲ.
ಹೌದಲ್ಲ?
ಹಾ ಹೌದ್ ಮತ್ತ.
ಬಾ, ಬನ್ನಿ, ಜೋರಾದ ಚಪ್ಪಾಳೆ ನಮ್ಮ ಲಕ್ಷ್ಮೀ ಬಿಜಾಪುರ ಅವರಿಗೆ. ಆ ಡೈಲಾಗ್ ಕ್ವೀನ್ ಎಂದು ಖ್ಯಾತಿ ಪಡೆದಿರುತ್ತ ಗುಮ್ಮಟ ನಗರಿ ಖ್ಯಾತ ಗಾಯಕಿ ಲಕ್ಷ್ಮಿ ಅವರಿಗೆ ಆ ಧನ್ಯವಾದಗಳನ್ನು ಸಲ್ಲಿಸ್ತಾ ಈಗ ಬನ್ನಿ ಗಿಡ್ಡ ಗಿನಿ ಖ್ಯಾತಿಯ ತೃಪ್ತಿ ಫ್ರಮ್ ಧಾರವಾಡ. ಧಾರವಾಡದ ಖ್ಯಾತ ಗಾಯಕಿ ಈಗ ತೃಪ್ತಿ ಅವರು ಮುಂದಿನ ಗೀತೆಗೆ ಧ್ವನಿಯಾಗಲಿದ್ದಾರೆ. ಕೇಳಿ ಆನಂದಿಸಿ.
ಇಲ್ಲ, ಕರೆಕ್ಟ್ ಐತಿ, ಕುಂತೈತಿ. ಇಲ್ಲ, ಕನೆಕ್ಟ್ ಆಗೈತಿ, ರಿಪೇರ್ ಮಾಡ್ಸೇನ್ ನಾನು. ಅವು ಇಟ್ಟಿಲ್ಲ ಸೌಂಡ್ ಇನ್ನ. Hello check. ಕುಂತೈತಿ ಕುಂತೈತಿ ಕುಂತೈತಿ. ನೋಡಿ, ಕನೆಕ್ಟ್ ಆಗಿದ್ದು. ಹಲೋ.
ಓಕೆ, ಬನ್ನಿ. ಇದು ಕಲಾಸಿಂಚನ ಮೆಲೋಡೀಸ್ ಅರ್ಪಿಸುವ ಹಾಸ್ಯ ಕುಸೈ ಜಾನಪದ ಕುಸೈ ಅನ್ನುವಂತಹ ನಿಟ್ಟಿನೊಳಗ ತಾಯಂದ್ರ ಬಹಳ ಜನ ಬಂದಿದ್ದೀರಿ. ತಾಯಂದ್ರ ಆಶೀರ್ವಾದ ಬಹಳ ದೊಡ್ಡದು. ದಯವಿಟ್ಟು ಜೋರಾದ ಚಪ್ಪಾಳೆ ಬರಲಿ. ಮನಸ್ಸು ಬಿಚ್ಚರಿ ನಗರಿ, ಮನಸ್ಸು ಮುಚ್ಚರಿ ನಗರಿ, ಮಗಲು ಕುತ್ತರು ತೊಡಿ ಮ್ಯಾಗ ಚಪ್ಪಡಿಸಿದ್ರು ಪರವಾಗಿಲ್ಲ, ದಯವಿಟ್ಟು ಚಪ್ಪಾಳೆ ತಟ್ಟೆ ಹರಿಸುವಂತ ಕೆಲಸ ತಾಯಂದಿರದಾಗಿರ್ಲಿ. ಯಾಕೆ ಹೆಣ್ಮಕ್ಳು ಮಾತಾರತ ಕರೀತಾರ ಅಂದ್ರೆ ಜಾಸ್ತಿ ಮಾತಾಡ್ತಾರಂತ ಮಾತಾರತ ಕರೀತಾರೆ. ನಮ್ಗೆ ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಏನ್ ಡಿಫ್ರೆಂಟ್ ಅನ್ನೋದು ಹೇಳ್ಬಿಡ್ತೀನಿ. ಗಂಡ್ಮಕ್ಳು ಬಾಳ ಸಿಂಪಲ್ ರೀ. ನಾವು ಈಚೆ ಕಡೆ ಕಿವಿಲೆ ಕೇಳಿ ಈಚೆ ಕಡೆ ಕಿವಿಲೆ ಬಿಟ್ಟು ಬಿಡ್ತೇವೆ. ಆದ್ರೆ ಹೆಣ್ಮಕ್ಳು ಹಂಗಲ್ರಿ, ಎರಡು ಕಿವಿಲೆ ಕೇಳಿ ಕರೆಕ್ಟ್ ಬಾಯಿಲೆ ಬಿಟ್ಟು ಬಿಡ್ತಾರೆ. ಅವ್ರು ಅದೇನು ಬಾಯಿಲೆ ಬಿಡ್ತಾರೆ ಅನ್ನೋದ್ರ ನಂತರದಲ್ಲಿ ಹೇಳೋಣ.
ಹಲೋ.
ಬನ್ನಿ, ಈಗ ಒಂದು ಸುಂದರವಾದ ಗೀತೆಯನ್ನ ಧ್ವನಿ ಆಗ್ತಾ ಇದ್ದಾರೆ ತಂಡದ ಖ್ಯಾತ ಗಾಯಕಿ ಸಹೋದರಿ ನಮ್ಮ ತೃಪ್ತಿ ಧಾರವಾಡ. ಓಕೆ, ತುಂಬಾ ಧನ್ಯವಾದಗಳು ತೃಪ್ತಿ ಧಾರವಾಡ ಅವರಿಗೆ.
ಧನ್ಯವಾದ. ಹಂಗಿರ್ಲ್ರಿ ಅಣ್ಣ.
ಅಣ್ಣ ಅನ್ಬೇಡ, ರಕ್ತದಲ್ಲಿ ಲವ್ ಲೆಟರ್ ಬರದೀನಿ ಅದನ್ನ ಬಣ್ಣ ಅನ್ಬೇಡ.
ಲಕ್ಷ್ಮಿ
ರಕ್ತದಲ್ಲಿ ಲವ್ ಲೆಟರ್ ಬರ್ದೀನಿ ಅದನ್ನ ಬಣ್ಣ ಅನ್ಬೇಡ. ಮನಸಾರೆ ಲವ್ ಮಾಡಾಕತ್ತೀನಿ ಅಣ್ಣ ಅನ್ಬೇಡ.
ಛೇ ಛೇ, ಎಷ್ಟ್ ಮಂದಿ ಮಾಡ್ತೀಯ ಅಣ್ಣ?
ಹಿಂಗ ಒಬ್ರು ಹೂ ಅನ್ನುತ್ತಾನ ಒಬ್ರಿಗೆ ಕೈ ಹಾಕೋದ್ರ ಹಂಗ. ಅಕ್ಕ ಹೋದ್ರ ತಂಗಿ ಸಿಗ್ತಾಳ, ಟೆನ್ಷನ್ ಆಗಬೇಡ್ರಿ, ಲವ್ ಮಾಡಂಗ ಬೇಡ್ರಿ.
ಓಕೆ, ಆತ ಆತ್, ನಾನು ನೋಡಾತೇನ ಅವಾಗಿಂದ.
ಎಲ್ಲೆಲ್ಲಿ ಹೋಗಕ್ಕ ಬಾರಿನಲ್ಲಿ ಅರಳಿದ ಹೂವು. ಹೌದಾ, ಹುಲಿ ಕೈ ಹತ್ತಿಲ್ಲ, ಎರಡು ದೊಡ್ಡ ಧೈರ್ಯ ನಿಮ್ದು.
ಕಾಕ ಫುಲ್ ಹುರುಪಿಗೆ ಎದ್ದಾರು.
ನಾನ ಮೂರು ಬಿಟ್ಟಿನ ಅಂದ್ರೆ ನನಗಿಂತ ಬಿಟ್ಟಿತ್ತಿಲ್ಲ ಕಾಕ, ಒದರೋದ್ರ ಕೈ ಮಾಡ್ತಿಲ್ಲ.
ಅದಿರ್ಲಿ ಅಣ್ಣ, ಪಾಪ ಅವಾಗಿಂದ ನಮ್ಮ ಲಕ್ಷ್ಮಿ ಏನ ಅನ್ನಕತ್ ಬಿಟ್ಟಿರಿ.
ಲಕ್ಷ್ಮಿಗೆ ಇನ್ನ ಅಣ್ಣನ ಕಾಯಿ ಸಿಕ್ಕಾಳ, ಇಬ್ರ ಕಾಯಿಗೆ ಒಮ್ಮೆ ಸಿಕ್ಕಿಲ್ಲ ಆಕಿ.
ಹಾ, ಇಲ್ಲ, ಅವನ ಸುದ್ದಿ ಅಂತೂ ನನಗ್ ಬೇಡ ಬೇಡ.
ಹೌದಮ್ಮ, ಲಕ್ಷ್ಮಿಗೆ ಏನಾತ್ರಿ? ಲಕ್ಷ್ಮಿ, ನೀ ಬಿಜಾಪುರ ಹೋದಿಲ್ಲ?
ಹೌದು.
ಹಾ, ನೀ ಏನ್ ತಪ್ಪು ತಿಳ್ಕೊಕೋಬೇಡ, ನಿನ್ನ ಒಬ್ಬಕಿನ್ ಬಿಟ್ಟು ಇವಂಗ ಅಟ್ಟ ಮಾತಾಡ್ತೀನಿ ಈಗ.
ಹಾ, ಕೌದ್ಯಾಕಲ್ಲ ಹಾಕಿ ಹೊಡಿತಾಳ, ಒಟ್ಟು ತಪ್ಪು ತಿಳ್ಕೊಬೇಡ ನಿನಗೆ.
ನೀ ಗಪ್ ಕುಂದ್ರ, ಅಲ್ಲಿ ಬರಾಕ ಹೋಗ್ಬೇಡ ನೀನು.
ಒಬ್ಬೊಬ್ರಟ್ಟೆ, ಇಬ್ಬಿಬ್ರು ಬೇಡ ಹೇಳದಿ.
ಓಕೆ, ನಿಂದ ಯಾವ ಊರಣ್ಣ?
ನನ್ನ ಪಕ್ಕ ಬಿಜಾಪುರ, ಗುಮ್ಮಟ ನಗರಿ.
ಹೌದಾ?
ಹೌದು.
ಬಿಜಾಪುರ ಅಂತ್ರಿ, ಜೋರ ಚಪ್ಪಾಳೆ ತಟ್ರಿ.
ಹಾ, ಕೇಳಿ ಕೇಳಿ ಹೊಡೆಸ್ಕೊಳ್ಳೋ ಚಟ್ಟಾರಿ ಇದು ನಮ್ಗೆ.
ಗುಮ್ಮಟ ನಗರಿ ಬಿಜಾಪುರ ಅಲ್ಲ?
ಹೌದು.
ಗೋಲ್ ಗುಮ್ಮಟ ಯಾಕೆ ಕಟ್ಸ್ಯಾರಲ್ಲ?
ಆ ಕಡೆ ಶರ ಪ್ರೀತಿಯ ಸಂಕೇತ ನಮಗ.
ಮಾಸ್ತರ್ ಉಲ್ಲು ಮಾಡ್ಯಾನ ನಿನಗ. ಹಾ,
ಓ, ನಿನಗೊಳೆ ಕಿವ್ಯಾಗ ಬಂದ್ ಹೇಳ್ಯಾನಪ್ಪ ಅವ.
ಯಾಕಂತಂದ್ರ ಬಿಜಾಪುರದ ಗೋಲ್ ಗುಮ್ಮಟ ಯಾಕೆ ಕಟ್ಸ್ಯಾರ ಅಂತಂದ್ರ, ಈ ಬಿಜಾಪುರ ಮಂದಿಗೆ ಒಂದ್ ಮಾತು ಏಳೇಳು ಸಲ ಕೂಗಿ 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 ಹೇಳ್ಬೇಕ್ರಿ, ಅವಾಗ ಒಂದ್ ಮಾತು ಅರ್ಥ ಆಕತಿ, ಅಲ್ಲಿ ಮಟ ಅರ್ಥ ಆಗುದಿಲ್ಲ.
ಹೊಡೆದಳು ಕೌದ್ಯಾಕ ಕೌದ್ಯಾಕಲ್ಲ ಹೊಡೆದಳು ಲಕ್ಷ್ಮಿ, ನಿನಗೂ ಬರ್ತದ್ರ ಬಿಜಾಪುರದಕ್ಕೆ. ಒಪ್ಕೋತೇವ್ರಿ. ಬಿಜಾಪುರದಾಗ ಯಾಕೆ ಗೋಳುಗುಮಟ ಕಡಿಸ್ಯಾರ ಅಂದ್ರೆ ನಮಗ್ ಒಂದ್ಸಲ ಹೇಳಿದ್ರ ಅರ್ಥ ಆಗಂಗಿಲ್ಲ, ಅದಕ್ಕೆ ಗೋಳುಗುಮಟ ಕಡಿಸ್ಯಾರ. ಆದ್ರ ನಮ್ ತೃಪ್ತಿ ಧಾರವಾಡದಿಂದ ಬಂದಾಳ್ರಿ. ಹುಚ್ಚರ ಆಸ್ಪತ್ರೆ ಯಾಕೆ ಕಡಿಸ್ಯಾರ ಗೊತ್ತನ್ರಿ?
ಧಾರವಾಡ ವಿದ್ಯಾಕಾಶಿ ಅಂತಾರ, ಇಲ್ಲಿದ್ದವ್ರು ಎಷ್ಟೋ ಜನ ಅಲ್ಲಿ ಕಲಿಯಾಕ ಬಂದಿರ್ತಾರ.
ಇಂಥ ಅಲ್ಲ, ಇಂಥ ಹುಚ್ಚ ಹೆಣ್ಣು ಮಕ್ಳು ಬಹಳ ಅರ್ಥ ಕಡಿಸ್ಯಾರ.
ಹುಷಾರ್, ಬಹಳ ಮಾತಾಡಬೇಡ, ಡೆಂಟಲ್ ಹಾಸ್ಪಿಟಲ್ ಬಾಜುನ ಐತಿ, ಹಲ್ ಕಿತ್ತು ಕಳಿಸ್ತೀವಿ
ಇದು ಪುಣ್ಯ ಹತ್ತಿ. ಅಯ್ಯೋ, ಆ ಬಿಜಾಪುರದಾಗ ಇಪ್ಪತ್ತೈದು ಸಾವಿರ ರೂಪಾಯಿ ಕೇಳ್ಯಾರ ಮೊನ್ನೆ ಡಾಕ್ಟರ್ ಹಲ್ ಕಿತ್ಲಾಕ ನನಗೆ.
ನೋಡ್ರಿ. ತಿಳ್ಕೊರಿ, ಬಿಜಾಪುರ ಮಂದಿ ಎಷ್ಟು ಬರ್ಗೆಟ್ಟಾರ, ಬಿಟ್ಟಿ ಸಿಕ್ರಿ ಏನು ಬಿಡಂಗಿಲ್ಲ, ಹಲ್ಲು ಕೇಳಿಸ್ಕೊತಾರ, ಎಲ್ಲ ಕೇಳಿಸ್ಕೊತಾರ.
ಪೊಗಸಡೆ ಕಿತ್ತ. ಇದಕ್ಕೆ ಬರ್ಗೆಟ್ಟರ ಅನ್ನಂಗಿಲ್ಲವ, ನೈಂಟಿ ಹೊಡೆದ ಮೇಲೆ ಹದಿಗೆಟ್ಟರ ಅಂತಾರೆ ಇದಕ್ಕೆ.
Okay, thank you.
Okay, ತುಂಬಾ ಧನ್ಯವಾದಗಳು. ಬಿಸಿಲಿನ ತಾಪಕ್ಕಿಂತ ನಿನ್ನ ತಾಪ ಹೆಚ್ಚಾತ ಗೆಳತಿ, ಬಿಸಿಲಿನ ತಾಪಕ್ಕಿಂತ ನಿನ್ನ ತಾಪ ಹೆಚ್ಚಾತ ಗೆಳತಿ, ನಿನ್ನ ತಾಪ ಹೆಚ್ಚಾಗಿ ತಲಿ ಹಾಪಾಗಿ ರಾತ್ರಿ ಮಾಪ ಮ್ಯಾಲ ಮಾಪ ಒಂದ ನೈಂಟಿ ಓಟಿ ಹೆಚ್ಚಾತ ಗೆಳತಿ, ಓಟಿ ಹೆಚ್ಚಾತ. ಓಕೆ, ಈಗ ಬನ್ನಿ ವೇದಿಕೆ ಬರಮಾಡಿಕೊಳ್ಳೋಣ ಕನ್ನಡ ಹೆಮ್ಮೆಯ ಗಾಯಕಿ, ಕಲರ್ಸ್ ಕನ್ನಡ ವಾಹಿನಿಯ ಖ್ಯಾತ ಪುಟಾಣಿ, ಕನ್ನಡ ಕೋಗಿಲೆಯ ಜನಮನ ಗೆದ್ದಿರುವಂತಹ ಸಾಕಷ್ಟು ಗೀತೆಗಳನ್ನ ಬಾಹೆಟಾಗಿ ಹಾಡುವಂತಹ ಪುಟಾಣಿ ನಮ್ಮ ಮಹನ್ಯ ಗುರು ಪಾಟೀಲ್ ಅವರನ್ನ ಈಗ ವೇದಿಕೆ ಬರಮಾಡಿಕೊಳ್ಳೋಣ. ಮುಂದಿನ ಗೀತೆ ಅವರ ಧ್ವನಿಯಲ್ಲಿ ಕೇಳಿ ಆನಂದಿಸಿ. ಇಂಗಳಿಗಿ ಗ್ರಾಮದ ಆರಾಧ್ಯ ದೈವ ಆಗಿರುವಂತಹ ತಾಯಿ ಶ್ರೀ ಬನಶಂಕರಿ ದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಇದು ಕಲಾಸಿಂಚನ ಮೆಲೋಡಿ ಶ್ರೀ ಗಜಾನನ ಮಿತ್ರ ಮಂಡಳಿ ಕಲ್ಮೇಶ್ವರ ಗುಡಿ ಇಂಗಳಿಗಿ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ನಡೀತಿರುವಂತಹ ಸಮುದ್ರವಾಗಿರುವಂತಹ ಕಾರ್ಯಕ್ರಮ.
ಹಲೋ ಹಲೋ
ಈಗ
ಹಲೋ, ನಮಸ್ಕಾರ ಅಂಗಳಿಗೆ.
ಯಾವ ಜೋರಾಗಿ ನಮಸ್ಕಾರ ಮಾಡ್ರಿ, ಚಪ್ಪಾಳೆ ಹೊಡ್ರಿ ನೋಡೋಣ.
ಅವ್ರಿಗೆ ಬೇಕಾದಂತ ಹಾಡ್ ಹಾಡಿಲ್ಲಲ್ರಿ ಇನ್ನೂ, ಅದಕ್ಕೆ ಹಂಗ ಕುಂತಾರ.
ಇಲ್ಲ ಚಪ್ಪಾಳೆ ಹೊಡ್ಯಾತ್ರ ಹೊಡ್ರಿ ಹೊಡ್ರಿ. ಸೇಮ್ ರೊಟ್ಟಿ ಹೆಂಗ ಬಡಿತಾರ ಹಂಗೆ ಪ್ರಾಕ್ಟೀಸ್ ಮಾಡಿ.
ಒಂದ್ಸಲಿ ಜೋರ ಚಪ್ಪಾಳೆ ಬರ್ಲಿ ನೋಡೋಣ ಎಲ್ಲರೂ.
ಚಪ್ಪಾಳೆ ಹೊಡೆದ್ರೆ ಹೆಂಗಿರ್ಬೇಕಂದ್ರೆ ಕಲಾವಿದರಿಗೆ ಪ್ರೋತ್ಸಾಹ ಸಿಗಬೇಕು. ನಿಮ್ಗೆ ಆಜು ಬಾಜು ಇದ್ದಂತ ಸೊಳ್ಳೆಗಳು ಕೈಯಾಗ ಸಿಕ್ಕ ಸತ್ತು ಹೋಗ್ಬೇಕು.
ಇಲ್ಲ ಇಲ್ಲ, ಈ ಸಾಂಗ್ ನೀವು ಸ್ವಲ್ಪ ಸಪ್ಪಕ್ ಕುಂತಿದ್ದೀರಿ, ನೀವೆಲ್ಲ ನನ್ನ ಜೊತೆ ಹಾಡ್ತೀರಿ ಈ ಸಾಂಗ್ ಹಾಡ್ತೀರಿ? ಅಲ್ಲೇ ಕುಂತಲ್ಲೇ ಸ್ವಲ್ಪ ಡ್ಯಾನ್ಸು ಮಾಡ್ಬಿಡ್ರಿ, ಏನಿಲ್ಲ, ಏನಾಗೋದಿಲ್ಲ, <laughs> ಡ್ಯಾನ್ಸ್ ಮಾಡ್ಬೇಕು ನೀವೆಲ್ಲ.
ಸೂಪರ್, ಅದ್ಭುತವಾಗಿರುವಂತಹ ಗೀತೆ ನಮ್ಮ ಮಹನ್ಯ ಗುರು ಪಾಟೀಲ್ ಅವರಿಗೆ ಧನ್ಯವಾದಗಳು.
ಸರ್, ಆಗಲಿಂದ ಪಾಪ ಆ ಕಡೆ ಈ ಕಡೆ ಕುಂತಾರಲ್ಲ ಆ, ಅಣ್ಣಂದಿರೆಲ್ಲರೂ ಒಂದ್ ಹಾಡಿಗೆ ವೇಟ್ ಮಾಡತ್ತಾರ್ರಿ.
ಹಾ ಹಾ
ಒಂದೆರಡು ಲೈನ್ ಹಾಡ್ಬಿಡೋಣ ಅವ್ರ ಸರ್.
ಹಾಡ್ರಿ ಹಾಡ್ರಿ.
ಹಾ. ಕಂಡಾಗ ಕಣ್ ಹೊಡೆದ ಹಾಡ್ತೀರಿ ನೀವಲ್ಲ? ಹಾಡ್ತೀರಿ? ಹಾ. ಕಂಡಾಗ ಕಣ್ ಹೊಡೆದ ಕೈ ಮಾಡಿ ಬಿಟ್ಟಾದಿ, ಹಾಲ ತರತೇನಂತ ಭೆಟ್ಟಿಯಾಗಿದಿ ನಮ್ಮನೆಯ ವಾದಿ ಗೆಳತಿ, ಒಲ್ಲೆನ ಬ್ಯಾಡ ಅರಗಿಣಿ ಹಂಗ ಸಾಕತೇನ ದೊಡದ ಚಂದುಳ್ಳ ಚಲವೇ ಮ್ಯಾಗಿನ ಬ್ರಹ್ಮ ನಂಬೇನೆ ನಿನ್ನ ಹೊತ್ತಾದ ಮ್ಯಾಗ ಮುತ್ತ ಕೊಡಲೇನ ಬಂದ. ಹೆಂಗ್ ಹಾಡಿದ್ರು ನೋಡ್ರಿ ಸರ್.
ನಿನಕ್ಕಿಂತ ಭಯಪಟ್ಟು ಅವರೇ ಹಾಡ್ತಾರ, ಮುಂದಿನ ವರ್ಷ ನಮ್ಮನ್ನ ಕರೆಸುದ್ರ ಅವ್ರು ಹಿಂಗಾದ್ರೆ. ಅದ್ಭುತವಾಗಿರುವಂತಹ ಕಲಾವಿದರ ತವರೂರು ನಮ್ಮ ಇಂಗಳಿಗೆ ಸಮಸ್ತ ಜನತೆಗೆ ಧನ್ಯವಾದಗಳು.
Thank you, ಧನ್ಯವಾದಗಳು.
ಈ ರಂಗ ಇನ್ನೊಮ್ಮೆ ಎದ್ದೆ ಅಂತ ಹೊರಗೆ ಎಳ್ಕೊಂಡೋಗಿ ಹೊರಗ ಸುಮ್ ಕೂತ್ ನೋಡುದೆ ಮಾ ಹೇಳ್ತನ.
ಓಕೆ, ಧನ್ಯವಾದಗಳು. ಬನ್ನಿ, ಕಾರ್ಯಕ್ರಮನ ಮತ್ತೆ ಮುಂದುವರಿಸೋಣ. ಈಗ ಇಲ್ಲಿವರೆಗೂ ಹಾಡುಗಳನ್ನ ಹಾಸ್ಯದ ಮಧ್ಯದಲ್ಲಿ ಬ್ಯಾಟ್ರಿ ಚಾರ್ಜ್, ಈಗ ಬ್ಯಾಟ್ರಿ ಚಾರ್ಜ್ ಮಾಡೋಣ. ತಂಡದ ಸಾರಥಿ ನಮ್ಮ ಗೋಪಾಲ್ ಹೂಗಾರ್ ಸರ್ ಅವರು ಬ್ಯಾಟ್ರಿ ಚಾರ್ಜ್ ಮಾಡಕ್ ಒಂದು ಪವರ್ ಬ್ಯಾಂಕ್ ಹಿಡ್ಕೊಂಡ್ ಬಂದಾರ. ತಮ್ಮೆಲ್ರಿಗೂ ಗೊತ್ತು, ಮಾಳು ನಿಪ್ನಾಳ್ ಅವರ ಅದ್ಭುತವಾಗಿರುವಂತಹ ಜಾನಪದ ಹಾಡು ನಾ ಡ್ರೈವರ ಹಾಡಿನಲ್ಲಿ ಡ್ಯಾನ್ಸ್ ಮಾಡಿರುವಂತ, ಹಾಗೆ ಏನ ಗಿಚ್ಚ ಕುಣಿತಾಳಪ್ಪ ತಕ್ಕತೆ ಎನ್ನುವಂತ ಹಾಡಿನಲ್ಲೂ ಕೂಡ ಡ್ಯಾನ್ಸ್ ಮಾಡಿರುವ ಮೂಲ ನೃತ್ಯಗಾರ್ತಿ ನಮ್ಮ ಜೀ ಕನ್ನಡ ವಾಹಿನಿಯ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಖ್ಯಾತಿಯ ಪೂಜಾ ಫ್ರಮ್ ಧಾರವಾಡ. ಹಲೋ, ನಮ್ಮ ಜೀ ಕನ್ನಡ ವಾಹಿನಿಯ ಖ್ಯಾತ ಡಿ ಕೆ ಡಿ.
ನಮ್ಮ ಜೀ ಕನ್ನಡ ಖ್ಯಾತಿಯ ಖ್ಯಾತ ನೃತ್ಯಗಾರ್ತಿ ಆತ್ಮೀಯ ಸಹೋದರಿ ದಿಕ್ಕೇಡಿ ಪೂಜಾ.
ಏ ಅಣ್ಣ, ದಿಕ್ಕೇಡಿ ಅಲ್ಲೋ, D K D
sir, ನಾನು ದಿಕ್ಕೇಡಿ ನಾನೇನ್ರಿ?
D K D D K D
ದಿಕ್ಕೇಡಿ ದಿಕ್ಕೇಡಿ
ಗೊತ್ತಾಯ್ತು.
ಅವೇ.
ಹಾ, ಓಕೆ ಓಕೆ ಮಹನ್ಯ ಗುರು ಪಾಟೀಲ್ ಅವರಿಗೆ ಗುಪ್ತ ಕಾಣಿಕೆಯನ್ನ ನೀಡಿದ್ದಾರೆ ಕಲಾಭಿಮಾನಿಗಳು, ಅವರಿಗೆ ಧನ್ಯವಾದ.
ಕಾಯ್ಸಲ ಕಾಯ್ಸಲ ಸರ ಬಂದಾತ್ರಿ ಅದ. ಏಯ್, ನಿನ್ನ ಅವ್ನು ಜಳಕಾರ ಮಾಡಿ ಬಂದೇ ಇಲ್ಲ.
ಓಕೆ ಓಕೆ ತಾಂತ್ರಿಕ ದೋಷ ಕ್ಷಮೆ ಇರಲಿ.
ಏ ತಾಂತ್ರಿಕ ಅಲ್ರಿ,
ಆಕೆಗೆ ಎರಡೆರಡು ಸಲ ಡ್ಯಾನ್ಸ್ ಮಾಡಕ್ ಹಚ್ಚಾಗತೈತ್ರಿ.
ಮೊದಲ ಬೆಂಕಿ ಅಂತ ಜಾತ್ರೆ ಇದ್ದಿದೆ, ಗೊತ್ತಾಗೋದಿಲ್ಲ ಸರ. ಸುರೇಶ್.
ಆ ಡ್ಯಾನ್ಸ್ ಅನ್ನು ಮಾಡಿರುವ ತಂಡದ ನೃತ್ಯಗಾರ್ತಿ ನಮ್ಮ ಪೂಜಾ ಡಿ ಕೆ ಡಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ಈಗ ಮತ್ತೆ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರೀಗ ಮತ್ತೆ ವೇದಿಕೆಗೆ ಬರ್ತಾ ಇದ್ದಾರೆ. ಆ ಸುರೇಶ್ ಇಂಚಗೇರಿ ಅವರು ಹಾಗೆ ಮತ್ತೆ ನಮ್ಮ ಲಕ್ಷ್ಮಿ ವಿಜಯಪುರ ಅವರು ಒಂದು ಡುಯೆಟ್ ರಂಗ್ನಲ್ಲಿ ಒಂದು ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ, ಕೇಳಿ ಆನಂದಿಸಿ. ಕಲಾಸಿಂಚನ ಮೆಲೋಡಿ ಅರ್ಪಿಸುವ ಇದು ಹಾಸ್ಯ ಕುಸೈ ಜಾನಪದ ಕೊಸೈ ಅನ್ನುವಂತಹ ನಿಟ್ಟಿನೊಳಗೆ ಈಗ ವಿಶೇಷವಾಗಿರುವಂತಹ ಒಂದು ಡುಯೆಟ್ ರಂಗ್ನಲ್ಲಿ ತಮಗೆ ಮನೋರಂಜನೆ ನೀಡ್ತಾ ಇದ್ದಾರೆ ಸುರೇಶ್ ಇಂಚಗೇರಿ ಅವರು ಹಾಗೆ ಸಹೋದರಿ ಲಕ್ಷ್ಮಿ ವಿಜಯಪುರ್.
Check hello.